ಯಾವತ್ತೂ ಕೂಡ ನಿಮ್ಮದೇ ಅಲ್ಲಿ ನಡೆದಂಥ ದಾಳಿ ಬಗ್ಗೆ ಟ್ವೀಟ್ ಕೂಡ ಮಾಡಿದ್ರಿ. ನಿಮಗೆ ಫಸ್ಟ್ ಅದನ್ನೆಲ್ಲ ನೋಡಿದಾಗ
ಅಲ್ಲ, ಸುಮಾರು 30ಕ್ಕಿಂತ ಹೆಚ್ಚಿನ ಜನ ತೀರೋಗಿದ್ದಾರೆ ಅಂತ ಕೇಳಿದಾಗ ಟೂರಿಸ್ಟ್ಗಳು ಪಾಪ ತುಂಬಾ ಬೇಜಾರಾಗುತ್ತೆ, ಎಲ್ರಿಗೂ ಫ್ಯಾಮಿಲಿ ಇರುತ್ತಲ್ಲ. ಸೊ ಖಂಡಿತ ನಮ್ಮ ಇಂಡಿಯನ್ Army ಇದಕ್ಕೆ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಉತ್ತರ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಕೆಲವು ಅವರ್ಸ್ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿನಗಳಲ್ಲಿ ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಜೈ ಹಿಂದ್, ಜೈ ಆಂಜನೇಯ.
ಯಾವತ್ತೂ ಕೂಡ ನಿಮ್ಮದೇ ಅಲ್ಲಿ ನಡೆದಂಥ ದಾಳಿ ಬಗ್ಗೆ ಟ್ವೀಟ್ ಕೂಡ ಮಾಡಿದ್ರಿ. ನಿಮಗೆ ಫಸ್ಟ್ ಅದನ್ನೆಲ್ಲ ನೋಡಿದಾಗ.
ಅಲ್ಲ, ಸುಮಾರು 30ಕ್ಕಿಂತ ಹೆಚ್ಚಿನ ಜನ ತೀರೋಗಿದ್ದಾರೆ ಅಂತ ಕೇಳಿದಾಗ ಟೂರಿಸ್ಟ್ಗಳು ಪಾಪ ತುಂಬಾ ಬೇಜಾರಾಗುತ್ತೆ, ಎಲ್ರಿಗೂ ಫ್ಯಾಮಿಲಿ ಇರುತ್ತಲ್ಲ. ಸೊ ಖಂಡಿತ ನಮ್ಮ ಇಂಡಿಯನ್ Army ಇದಕ್ಕೆ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಉತ್ತರ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಕೆಲವು ಅವರ್ಸ್ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿನಗಳಲ್ಲಿ ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಜೈ ಹಿಂದ್, ಜೈ ಆಂಜನೇಯ.